Hi friends, welcome back to Umadevi YouTube channel. ನಾನಿವತ್ತು ಹೋಟೆಲ್ ಸ್ಟೈಲ್ ತರಕಾರಿ ಪಲಾವ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಮೊಸರು ಬಜ್ಜಿ ಸಹ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನೇನು ಅಂದರೆ, ಇದಕ್ಕೆ 2 ಮರಾಠಿ ಮೊಗ್ಗು, ಹೋಮ್ ಕಾಳು, ಚಕ್ಕೆ, 2 ಪಲಾವ್ ಎಲೆ, ಕಸೂರಿ ಮೆಂತಿ, ಕಲ್ಲುವ್ವ, 4 ಲವಂಗ, 2 ಏಲಕ್ಕಿ, ಹಾಗೆಯೇ ಶುಂಠಿ ಮತ್ತು ಬೆಳ್ಳುಳ್ಳಿ, 1 ಕಪ್ಪು ಕ್ಯಾರೆಟು, 1 ಕಪ್ಪು ಈರುಳ್ಳಿ, ಹಾಗೆಯೇ ಹಸಿ ಬಟಾಣಿ ಕಾಳು 1 ಕಪ್ಪು, 1 ಕಪ್ಪು ಬೀನ್ಸು, 1 ಕಪ್ಪು ಆಲೂಗಡ್ಡೆ, ಹಾಗೆಯೇ 10ರಿಂದ 15 ಹಸಿಮೆಣ್ಸಿಕಾಯಿ, 2 ದಪ್ಪದು ಟೊಮೊಟೊ ಹಚ್ಚಿಟ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆಯೇ ತೆಂಗಿನಕಾಯಿ ತುರಿ ಮತ್ತು ಪುದೀನ ಸೊಪ್ಪು. ಮಸಾಲೆನ ಇವಾಗ ರುಬ್ಕೊಳ್ಳೋಣ. ಅದಕ್ಕೆ ಜಾರಿಗೆ ಫಸ್ಟು ಬೆಳ್ಳುಳ್ಳಿ, ಶುಂಠಿ, ಹಾಗೆಯೇ 10ರಿಂದ 15 ಹಸಿಮೆಣಸಿನ್ಕಾಯಿ ಮತ್ತು ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಹಾಕಿ, ಮತ್ತು ಇದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ತೆಂಗಿನಕಾಯಿ ತುರಿ ಹಾಕಿ, ಮತ್ತು ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಸೊಪ್ಪು ಹಾಕಿ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ ಮಸಾಲೆನ. ಸೊ ಇವಾಗ ಮಸಾಲೆ ರುಬ್ಬಿದೆ. ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇವಾಗ ಕುಕ್ಕರ್ಗೆ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ನಾವು ಇದಕ್ಕೆ ತೆಗ್ದಿಟ್ಕೊಂಡಿರೋ ಅಂತಹ ಮಸಾಲೆನ ಹಾಕಬೇಕು. ಹಾಕಿ ಒಂದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡಿ, ಈರುಳ್ಳಿನೂ ಸಹ ಚೆನ್ನಾಗಿ ಇದರಲ್ಲಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಫ್ರೈ ಆಗಿದೆ. ಬಟಾಣಿ ಕಾಳನ್ನು ಇವಾಗ ಹಾಕ್ತಿದ್ದೀನಿ ಇದಕ್ಕೆ. ಸೊ ಬಟಾಣಿ ಕಾಳನ್ನು ಸಹ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಬಟಾಣಿ ಕಾಳು ಸ್ವಲ್ಪ ಚೆನ್ನಾಗಿ ಬಾಡ್ಕೊಂಡ್ಮೇಲೆ ಇದಕ್ಕೆ ನಾವು 1 ಕಪ್ಪು ಕ್ಯಾರೆಟನ್ನು ಆ್ಯಡ್ ಮಾಡಿ, ಕ್ಯಾರೆಟನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಣ್ಣೆಲಿ ಫ್ರೈ ಆಗಲಿ. ಸೊ ಇದಕ್ಕೆ ಬೀನ್ಸನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಸಹ ಎಣ್ಣೆಲಿ ಫ್ರೈ ಆಗಬೇಕು. ಆಲೂಗಡ್ಡೆ ಸಹ ಆ್ಯಡ್ ಮಾಡಿ, ಆಲೂಗಡ್ಡೆ ಸಹ ಚೆನ್ನಾಗಿ ಇದರಲ್ಲಿ ತರಕಾರೀಲಿ ಎಲ್ಲ ಮಿಕ್ಸ್ ಆಗಲಿ ಚೆನ್ನಾಗಿ. ಇವಾಗ ಇದಕ್ಕೆ ನಾವು ಉಪ್ಪನ್ನು ಆ್ಯಡ್ ಮಾಡೋಣ. ಸೊ ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ತರಕಾರಿ ಬೇಯೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ, ಬೇಗ ತರಕಾರಿ ಬೇಯುತ್ತೆ. ಸೊ ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಸೊ ಬೆಂದ ಮೇಲೆ ನಾವು ಇದಕ್ಕೆ ರುಬ್ಬಿಟ್ಕೊಂಡಿರೋಂತಹ ಮಸಾಲೆನ ಹಾಕಬೇಕಾಗುತ್ತೆ. ಸೊ ಮಸಾಲೆ ಮತ್ತು ತರಕಾರಿ ಎರಡೂ ಚೆನ್ನಾಗಿ ಮಿಕ್ಸಾಗಿ ಮಸಾಲೆಯಲ್ಲಿರೋ ಸಾರಾಂಶವನ್ನು ಚೆನ್ನಾಗಿ ತರಕಾರಿ ಹೀರ್ಕೋಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಸೊ ಇದಕ್ಕೆ ಉಳಿದಿರೋ ಅಂತಹ ನೀರನ್ನು ನಾವು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದಕ್ಕೆ ಅಕ್ಕಿನ ಹಾಕೋಣ. ಸೊ ಅಕ್ಕಿ ನಾನು ಈ ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಸೊ ಚೆನ್ನಾಗಿ ತೊಳೆದಿಟ್ಕೋಬೇಕು. ತೊಳೆದಿಟ್ಕೊಂಡಿರೋ ಅಂತಹ ಅಕ್ಕಿಯನ್ನು ನಾವು ಇವಾಗ ಈ ಬೆಂದಿರೋಂತಹ ಮಸಾಲೆಗೆ ಹಾಕ್ಬಿಟ್ಟು ಸೊ ಮಿಕ್ಸ್ ಮಾಡಿ ಚೆನ್ನಾಗಿ. ಸೊ ತರಕಾರಿ ಮತ್ತು ಅಕ್ಕಿ ಎರಡು ಚೆನ್ನಾಗಿ ಮಿಕ್ಸ್ ಆಗಿ ಒಂದು ಕುದಿ ಬರೋವರೆಗೂ ಬಿಡಿ. ಸೊ ಈ ಥರ ಮಾಡೋದ್ರಿಂದ ಎಲ್ಲೂ ಸಹ ಅಕ್ಕಿ ನಮಗೆ ಅನ್ನ ನುಣ್ಣಗಾಗೋದಿಲ್ಲ, ಅಂಟಂಟಾಗೋದಿಲ್ಲ, ಉದುದ್ರಾಗಿ ಅನ್ನ ಚೆನ್ನಾಗಿ ಆಗುತ್ತೆ. ಸೊ ಇವಾಗ ನಾನು ಇದಕ್ಕೆ 8 ಗ್ಲಾಸ್ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ 4 ಗ್ಲಾಸ್ ಅಕ್ಕಿಗೆ 8 ಗ್ಲಾಸ್ ನೀರು ಸಾಕಾಗುತ್ತೆ. ಅದೇ ರೀತಿ ನಾನು ಲಾಸ್ಟಿಗೆ ಒಂದು ಪೂರ್ತಿಯಾದ ನಿಂಬೆಹಣ್ಣನ್ನು ಬೀಜ ತೆಗೆದಿಟ್ಕೊಂಡಿರೋದನ್ನು ತೊಗೊಂಡು ಹಿಂಡ್ತಾ ಇದ್ದೀನಿ. ಸೊ ಈ ಥರ ಹಿಂಡ್ಕೊಳ್ಳಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಪಲಾವ್ಗೆ. ಟೇಸ್ಟು ಈ ನಿಂಬೆಹಣ್ಣನ್ನು ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ ಪಲಾವು. ಸೊ ಇವಾಗ ನಾವು ಇದನ್ನ ಒಂದು ಸತಿ ತಿರುಗಿಸ್ಬೇಕು. ಉಪ್ಪು ಖಾರ ಎಲ್ಲ ನೋಡಿ ಆಮೇಲೆ ಕುಕ್ಕರ್ ಬಾಯಿ ಮುಚ್ಚಬೇಕಾಗುತ್ತೆ. ಸೊ ನನಗೆ ಎಲ್ಲ ಸರಿಯಾಗಿ ಹಾಕಿದ್ರಿಂದ ನಾನು ಏನನ್ನು ಆ್ಯಡ್ ಮಾಡಿಲ್ಲ. ಸೊ ಕುಕ್ಕರನ್ನು ಮುಚ್ಚಿದ್ದೀನಿ. ಇವಾಗ ಮೊಸರು ಬಜ್ಜಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ವಿಷಲ್ ಆಗೋ ಅಷ್ಟೊತ್ತಿಗೆ ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಹಾಗೆ ನಾವು ಇವಾಗ ಅರ್ಧ ಲೀಟ್ರು ಮೊಸರಿಗೆ ಫಸ್ಟು ಕ್ಯಾರೆಟು, ಆಮೇಲೆ ಈರುಳ್ಳಿ, ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ನೆಕ್ಸ್ಟು ಸ್ವಲ್ಪ ಹಚ್ಚಿಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ನೀವು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ನೋಡಿ, ಇವಾಗ ಮೊಸರು ಬಜ್ಜಿ ರೆಡಿ ಆಯಿತು. ಇವಾಗ ವಿಷಲ್ ಹೋಗಿದೆ. ಸೊ ನೋಡೋಣ ಬನ್ನಿ ಹೇಗೆ ಪಲಾವ್ ಆಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲಾವು, ನಮಗೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲೆಲ್ಲೂ ಸಹ ನಮಗೆ ಅನ್ನ ಮುದ್ದೆ ಮುದ್ದೆ ಥರ ಆಗಿಲ್ಲ, ಎಷ್ಟು ಉದುದ್ರಾಗಿದೆ. ಸೊ ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ Like ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ಥರ ವೀಡಿಯೋಗಳಿಗಾಗಿ ನಮಗೆ ಸಪೋರ್ಟ್ ಮಾಡಿ. Thank you for watching.